ವರ್ಕ್ ಮಾಡಿದ್ರೆ ಒಂದ್ ಹತ್ತರಿಂದ ಹದಿನೈದು ಸಾವಿರ, ಮೂರ್ ಜನ ಮಾಡಿದ್ರೆ ಮೂವತ್ ಸಾವಿರ ರೂಪಾಯಿ ತನಕ ಆರಾಮಾಗಿ ದುಡಿಮೆ ಮಾಡ್ಬೋದು.
ಹೌದು ಸರ್, ಆರಾಮಾಗಿ ದುಡ್ಕೋಬಹುದು ಸರ್.
ಔಟ್ಪುಟ್ ಈ ತರ ಬರುತ್ತೆ ಮೇಡಮ್ ಈಗ.
ಸರ್ ನೋಡ್ತಿದ್ರಲ್ವಾ ಔಟ್ಪುಟ್ ನಿಮ್ಗೆ. ಸೊ ಈ ತರ
ಓಹೋ ಓ ಈ ತರ.
ಇದು ಗುಂಡು ಬತ್ತಿ ಅಂತ ಹೇಳ್ಬಿಟ್ಟು ಈ ತರ ಪ್ಯಾಕೆಟ್ ಮಾಡಿ ಕಳ್ಸ್ಕೊಟ್ಟಿದ್ದಾರೆ. ಸೊ ನೋಡ್ತಿದ್ರಲ್ವಾ, ಈ ತರ ಹತ್ತಿ ಬತ್ತಿ ನೀವು ತಯಾರ್ ಮಾಡಿ ಕಂಪ್ನಿಗೆ ವಾಪಸ್ ನಾ ಸೇಲ್ ಮಾಡ್ಬೋದು.
ಓಕೆ, ಈಗ ತುಂಬಾ ಜನ ಅಂತಿರ್ತಾರೆ, ಸರ್ ನಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡಕ್ ಆಗ್ತಿಲ್ಲ, ಬೇರೆ ಕಡೆ ಹೋಗಕ್ ಆಗ್ತಿಲ್ಲ, ಮತ್ತೆ ಮನೆಯಲ್ಲಿ ಕೆಲವೊಬ್ರು ರಿಸ್ಟ್ರಿಕ್ಷನ್ ಇರುತ್ತೆ, ಹೊರಗಡೆ ಹೋಗಿ ಕೆಲಸ ಮಾಡೋದ್ ಬೇಡ ಆರಾಮಾಗಿರ ಅಂತಿರ್ತಾರೆ.
ಹೌದು ಹೌದು ಹೌದು
ಬಟ್ ಅವ್ರಿಗೆ ಕೆಲಸ ಮಾಡ್ಬೇಕಂದ್ರೆ ಇಂಟ್ರೆಸ್ಟ್ ಇರುತ್ತೆ.
ಹೌದು
ಅಂತವ್ರು ಏನಂತಂದ್ರೆ ಆರಾಮಾಗಿ ಈ ತರ ನೋಡಿ ನಿಮ್ಗೆ ಹತ್ತಿ ಬತ್ತಿ ತಯಾರಿಸಿ ಅಥವಾ ಗುಂಡು ಬತ್ತಿ ತಯಾರಿಸಿ ಏನಂತಂದ್ರೆ ಆರಾಮಾಗಿ ಕಂಪನಿ ಕೊಟ್ಟರು ತಿಂಗಳು ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿಮೆ ಮಾಡ್ಬೋದು.
ಇದ್ರಲ್ವಾ ಸರ್, ರಾ ಮೆಟೀರಿಯಲ್ ಇದೇ ತರ ಕೊಡ್ತೇವೆ. ಸೊ ಈ ತರ ರೋಲ್ ಆಗಿ ಆಲ್ರೆಡಿ.
ನೀವೇ ರಾ ಮೆಟೀರಿಯಲ್ ಕೊಡ್ತೀರಾ?
ಹೌದು ಸರ್, ಪ್ರೊಸೆಸ್ಡ್ ಆಗಿರೋ ಕಾಟನ್, ಫಿಲ್ಟರ್ ಆಗಿರೋ ಕಾಟನ್. ಇದು ಬಂದು ಗುಂಡುಬತ್ತಿ ಮಿಷನ್ ಅಂತ ಹೇಳ್ಬಿಟ್ಟು ಗುಂಡುಬತ್ತಿ ಯಾವ ತರ ತಯಾರಾಗ್ತಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ಲೈವ್ ಇಂಡಸ್ಟ್ರೀಸ್ ಕಡೆಯಿಂದ ಒಂದ್ ಲೈವ್ ಡೆಮೋ ಕೊಟ್ಟು ಡೀಟೇಲ್ಸ್ ಕೊಟ್ಟು ಆದ್ಮೇಲೆ ನಾವು ಬುಕಿಂಗ್ ತಗೊಂತೇವೆ.
ಹ್ಮ್
ಸೀಲ್ಡ್ ಕವರ್ ಸೀಲ್ ಆಗಿ ಹೋಯ್ತು ಈ ಮಿಷನ್ ಅಲ್ಲಿ.
ಓ ವೀಕ್ಷಕರು ಸೀಲ್ ಆಗೇ ಬಿಡ್ತಿದ್ರು ಒಂದೇ ಮಷೀನ್ ಅಲ್ಲಿ, ಏನ್ ಟೆನ್ಷನ್ ಇಲ್ಲ ನಿಮ್ಗೆ.
ಹೌದು ಸರ್.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಗಣಪತಿ ಇಂಡಸ್ಟ್ರೀಸ್ ಬೆಂಗಳೂರಲ್ಲಿ ಇದ್ದೀನಿ. ಸುಮಾರು ಒಂದು ಹದಿನೈದಿಂದ ಇಪ್ಪತ್ತು ವಿಡಿಯೋಗಳು ಮಾಡಿದ್ದೀನಿ ನಾನು ಮೇಡಮ್ ಅವ್ರ ಜೊತೆ. ಏನಂತಂದ್ರೆ ಎರಡು ವರ್ಷದಿಂದ ಏನಂತಂದ್ರೆ ಸೊ ಈ ಕಂಪನಿನ ರನ್ ಮಾಡ್ತಾ ಇದ್ದಾರೆ. ಮೂರ್ ಬ್ರಾಂಚ್ ಇದೆ ಅವರು, ಬೆಂಗಳೂರಲ್ಲಿ ಆಗಿರ್ಬೋದು, ಮಂಗಳೂರಲ್ಲಿ, ಹುಬ್ಳಿಯಲ್ಲಿ. ಎರಡು ವರ್ಷದಿಂದ ಏನಂತಂದ್ರೆ ಬೈಬ್ಯಾಕ್ ಕೊಡ್ತಾ ಇದಾರೆ, ಅಂದ್ರೆ ಹತ್ತಿ ಬತ್ತಿ ತಯಾರಿಸುವಂತ ಒಂದು ಮಷೀನ್ ಇದನ್ನ. ಬನ್ನಿ ಮೇಡಮ್ ಅವರಿಂದ ಒಂದು ಮಾಹಿತಿ ಪಡ್ಕೊಂಡ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸೊ ನನ್ನ ಹೆಸರು ಗಾಯತ್ರಿ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಸೊ Farming business ಚಾನಲ್ ಅಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದೀರಿ, ಯಾರೆಲ್ಲ ವೀಕ್ಷಣೆ ಮಾಡಿದ್ರಿ ಈ ಚಾನಲ್ ನ ವಿಡಿಯೋಗಳು ಅಂತ ಹೇಳಿದ್ರೆ ಎಲ್ಲರಿಗೂ ನನ್ನ ಪರಿಚಯ ಇದ್ದೇ ಇರುತ್ತೆ ಸರ್.
ಖಂಡಿತ ಮೇಡಮ್.
ಯಾಕಂತ ಹೇಳಿದ್ರೆ ನಿಮ್ಮ ಚಾನಲ್ ಅಂತ ಹೇಳಿದ್ರೆ ಏಯ್ಟಿ ಪರ್ಸೆಂಟ್ ಸೊ ಹಳ್ಳಿ ಜನ ಇರ್ತಾರೆ.
ಹಳ್ಳಿ ಜನರು, ರೈತಾಪಿ ವರ್ಗದವರು
ಹೌದು ಸರ್. ಅಂಡ್ ಬಂದು ಈಗಾಗ್ಲೇ ವಿಡಿಯೋ ನೋಡಿದಾರೆ ಅಂತ ಹೇಳಿದ್ರೆ ಎರಡು ವರ್ಷದಿಂದ ನೀವು ನಮ್ ಜೊತೆನೆ ಇದ್ದೀರಿ, ವಿಡಿಯೋಗಳು ಮಾಡ್ತಾ ಇದ್ದೀರಿ, ಎಲ್ಲರಿಗೂ ಅರ್ಥ ಆಗಿರುತ್ತೆ ನಮ್ಮ ಗಣಪತಿ ಇಂಡಸ್ಟ್ರೀಸ್ ಕಡೆಯಿಂದ ನಾವು ಯಾವ ಮಿಷನ್ ಸಪ್ಲೈ ಕೊಡ್ತಾ ಇದ್ದೀವಿ.
ಜನೂನಾಗಿ ಸರ್ವಿಸ್ ಕೊಡ್ತಾ ಇದೀವಿ ಅಂತ.
ಹೌದು ಹೌದು ಸರ್. ಸೊ ಆರ್ ಒನ್ ಅಂದ್ರೆ ಸೊ ಬೈಬ್ಯಾಕ್ ಬಿಸ್ನೆಸ್ ಅಲ್ಲಿ, ಬೈಬ್ಯಾಕ್ ಕಂಪ್ನಿಗಳಲ್ಲಿ ಗಣಪತಿ ಇಂಡಸ್ಟ್ರೀಸ್ ಇದೆ ಸರ್.
ಹೌದು ಹೌದು
ಈಗಾಗ್ಲೇ ಎಲ್ಲರಿಗೂ ಅರ್ಥ ಆಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲೂ ಅಷ್ಟೇನೆ ನಾನೀಗ ಸೊ ಲಾಂಗ್ ವಿಕ್ ಮಿಷನ್ ಮತ್ತೆ ಗುಂಡುಬತ್ತಿ ಮಿಷನ್, ಉದ್ದ ಬತ್ತಿ ಮತ್ತೆ ಗುಂಡುಬತ್ತಿ ಮಿಷನ್ ಸೊ ಡೆಮೋ ಆಗಿರ್ಬೋದು. ಅಂಡ್ ಹೊಸ ಸಬ್ಸ್ಕ್ರೈಬರ್ಸ್ ಯಾರಿರ್ತಾರೆ ನಿಮ್ಮ ಚಾನಲ್ ಅಲ್ಲಿ ಅವ್ರಿಗೆ ಸೊ ಡೆಮೋನು ತೋರಿಸ್ಕೊಡ್ತೇನೆ.
ಓಕೆ ಓಕೆ.
ಅಂಡ್ ಇನ್ ಡೀಟೇಲ್ಸ್ ಆಗಿ ಎಲ್ಲಾ ವಿಷಯಗಳು ನಾನು ಈ ವಿಡಿಯೋದಲ್ಲಿ ನಾನು ಕುರಿತು ಸೊ ತಿಳಿಸ್ಕೊಡ್ತೇನೆ ಸರ್.
ಏನಂತಂದ್ರೆ ಮಹಿಳೆಯರಿಗೆ ಇದ್ರದ್ದು ವರ್ಕ್ ಪ್ರೊಸೀಜರ್ ಬಗ್ಗೆ ಯಾವ ತರ ತಿಳಿಸ್ಕೊಡಿ ಅವ್ರಿಗೆ.
ಸೊ ಈಗ ಮಹಿಳೆಯರು ಅಂತ ಹೇಳಿದ ತಕ್ಷಣ ಮನೆ ಕೆಲಸ, ಮಕ್ಕಳು, ಅತ್ತೆ ಮಾವ, ತಂದೆ ತಾಯಿ, ಇದೆಲ್ಲ ಫ್ಯಾಮಿಲಿ ಟೆನ್ಷನ್ಸ್ ಇರುತ್ತಲ್ಲ ಸರ್.
ಹೌದು ಖಂಡಿತ.
ಈ ಫ್ಯಾಮಿಲಿ ಟೆನ್ಷನ್ ಅಲ್ಲಿ ಅವ್ರಿಗೆ ಸೊ ಬೇರೆ ಕಡೆ ಜಾಬ್ ಮಾಡೋದಕ್ಕೆ ಸೊ ಆ ತಲೆಯಲ್ಲಿ ಅದು ಬಿಸಿ ಇದ್ದೇ ಇರುತ್ತೆ.
ಬೆಳಗ್ಗೆ ಎದ್ದು ಗಾರ್ಮೆಂಟ್ ಹೋಗೋದಾಗ್ಲಿ.
ಈಗ ಬೇರೆ ಕಡೆ ಜಾಬ್ ಮಾಡ್ತಿದ್ರು ಸೊ ಮನೆ ಕೆಲಸ ಪೆಂಡಿಂಗ್ ಇದ್ಬಿಟ್ಟಿದೆ, ಮಕ್ಳು ಬರ್ತವೆ, ಅಥವಾ ಗಂಡನ್ಗೆ ಸೊ ಟಿಫನ್ ಬಾಕ್ಸ್ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಅತ್ತೆ ಮಾವನ್ ನೋಡ್ಕೋಬೇಕು, ಇದೆಲ್ಲನೂ ಸೊ ಇದು ತಲೆ ಬಿಸಿ ಆಗುತ್ತಲ್ವಾ.
ಹೌದು ಖಂಡಿತ ಮೇಡಮ್.
ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಸೊ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಇವತ್ತಿನ ಜಗತ್ತಿನಲ್ಲಿ ಏನಂತ ಹೇಳಿದ್ರೆ ಸೊ ದುನಿಯಾ ಫುಲ್ ಓಡ್ತಿದೆ.
ದುಡ್ಡಕ್ಕಿಂತ ಮೌಲ್ಯವಾದದ್ದು ಸಮಯ.
ಹೌದು ಹೌದು ಸರ್. ಆ ಸಮಯನ ವ್ಯರ್ಥ ಮಾಡಕ್ ಹೋಗ್ಬೇಡಿ.
ಹೌದು
ನಿಮ್ಗೆ ಯಾವ ಟೈಮ್ ಸಿಗುತ್ತೋ ಆ ಟೈಮ್ ಅಲ್ಲಿ ಸೊ ಫ್ರೀ ಟೈಮ್ ಅಲ್ಲಿ ಈ ಒಂದು ಬಿಸ್ನೆಸ್ ನ ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ನೀವು ಆಚೆಗಡೆ ರಾ ಮೆಟೀರಿಯಲ್ ಹೋಗೋ ಅವಶ್ಯಕತೆ ಇಲ್ಲ.
ಹ್ಮ್ ಹಾ ಇಲ್ಲ,
ಅಂಡ್ ಬಂದು ನೀವು ಮಾಡಿರೋ ಪ್ರಾಡಕ್ಟ್ ನ ಮಾರ್ಕೆಟ್ ಅಲ್ಲಿ ಸೊ ಅಲ್ದಾಡ್ಕೊಂಡು ನೀವು ಸೇಲ್ ಮಾಡ್ಬೇಕು, ಹೌದು ಅದಿಲ್ಲ.
ಮಾರ್ ಸೇಲ್ ಮಾಡ್ಬೇಕೆಂಬುದಿಲ್ಲ, ಬರೇ ತಯಾರಿಸಿ ವಾಪಸ್ ಕೊಡಿ ಅಷ್ಟೇ.
ಸೊ ಹೌದು, ಸೊ ರಾ ಮೆಟೀರಿಯಲ್ ಬೇಕಾ ಕಂಪ್ನಿ ಕಡೆಯಿಂದ ಆರ್ಡರ್ ಮಾಡ್ಕೊಳ್ಳಿ. ಅಂಡ್ ಈ ತರ ಪ್ರಾಡಕ್ಟ್ ನ ತಯಾರು ಮಾಡಿ ನೀವು ಸೊ ಕಂಪನಿಗೆ ವಾಪಸ್ಸು ಸೇಲ್ ಮಾಡ್ಕೊ ಬೇರೆ ನಾವು ಸೊ ಹೆಸರು ಬರ್ದಿದ್ದೇವೆ.
ಹೌದು ಹಾ ಈಗ ಅವರೇ ಕೊಟ್ಟು ಹಾ, ರಾಜೇಶ್ವರಿ.
ಸೊ ರಾಜೇಶ್ವರಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಸೊ ಈ ತರ ಕೊಟ್ಟಿದ್ದಾರೆ.
ಹಾ, ಓಕೆ.
ಅಂಡ್ ಈ ತರ ಪ್ಯಾಕೆಟ್ ಮಾಡ್ಕೋಬಹುದು. ಸೊ ನಾವು
ಈ ತರ ಪ್ಯಾಕ್ ಮಾಡಿ ಅವ್ರ ಕಂಪನಿಗೆ ರಿಟರ್ನ್ ಮಾಡ್ಬೋದು ಮೇಡಮ್.
ಹೌದು ಸರ್.
ಓಕೆ,
ಸೊ ಈ ತರ ನೀವು ಮಾಡಿರೋ ಪ್ರಾಡಕ್ಟ್ ಗೆ ಮಾರ್ಕೆಟಿಂಗ್ ಫೆಸಿಲಿಟಿನೂ ಕಂಪ್ನಿ ಕಡೆಯಿಂದ ಸಿಗ್ತಿದೆ. ಸೊ ಹೌದು ಸರ್.
ಎಲ್ಲಾನು ಸಿಗ್ತಾ ಇದೆ.
ಈಗ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಒಂದು ಹತ್ತಿ ನಾಡು. ಸೊ ಹತ್ತಿ ಬೆಳಿತೀರಲ್ವಾ, ಸೊ ಇನ್ ಕೇಸ್ ನಿಮ್ಗೆ ಏನಾದ್ರು ಮಾರ್ಕೆಟಿಂಗ್ ಫೆಸಿಲಿಟಿ ಇದೆ, ಈಗ ಭಾರತ ಅಂದೇಟಿಗೆನೆ ಸೊ ಪೂಜೆ ಪುನಸ್ಕಾರಗಳು ಜಾಸ್ತಿ, ಪೂಜೆ ಮಾಡೇ ಮಾಡ್ತಾರೆ.
ಹೌದು ಹೌದು, ಜಾಸ್ತಿ ನಮ್ದು.
ಅದು ನಮ್ ಸಂಸ್ಕೃತಿ, ನಾವು ರೆಸ್ಪೆಕ್ಟ್ ಕೊಡ್ಲೇಬೇಕಾಗುತ್ತೆ.
ಹೌದು, ಅದನ್ನ ನಾವು ಇದು ಮಾಡ್ಬೇಕು.
ಹೌದು. ಅಂಡ್ ಬಂದು ಆ ತರ ಪೂಜೆ ಮಾಡೋದಕ್ ಮಾತ್ರನೇ ಅಲ್ಲ ಈ ಹತ್ತಿ ಬತ್ತಿ. ಸೊ ಈಗ ಬಿಸ್ನೆಸ್ ಮಾಡ್ಕೋಬಹುದು ನೀವು.
ಹೌದು, ತಯಾರು ಮಾಡಿ ಈ ತರ ನೀವು ರಿಟರ್ನ್ ಕೊಟ್ಕೊಂಡ್ರು ಆರಾಮಾಗಿ ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಮಹಿಳೆಯರು.
ಹೌದು
ಈಗ ತುಂಬಾ ಜನ ಅಂತಿರ್ತಾರೆ, ಸರ್ ನಮ್ಗೆ ಹೊರಗಡೆ ಹೋಗಿ ಕೆಲಸ ಮಾಡಕ್ ಆಗ್ತಿಲ್ಲ, ಬೇರೆ ಕಡೆ ಹೋಗಕ್ ಆಗ್ತಿಲ್ಲ, ಮತ್ತೆ ಮನೆಯಲ್ಲಿ ಕೆಲವೊಬ್ರು ರಿಸ್ಟ್ರಿಕ್ಷನ್ ಇರುತ್ತೆ, ಸೊ ಹೊರಗಡೆ ಹೋಗಿ ಕೆಲಸ ಮಾಡೋದ್ ಬೇಡ, ಆರಾಮಾಗಿರ ಅಂತಿರ್ತಾರೆ.
ಹೌದು ಸರ್. ಹೌದು ಹೌದು
ಬಟ್ ಅವ್ರಿಗೆ ಕೆಲಸ ಮಾಡ್ಬೇಕಂದ್ರೆ ಇಂಟ್ರೆಸ್ಟ್ ಇರುತ್ತೆ.
ಹೌದು
ಅಂತವ್ರು ಏನಂತಂದ್ರೆ ಆರಾಮಾಗಿ ಈ ತರ ನೋಡಿ ನಿಮ್ಗೆ ಹತ್ತಿ ಬತ್ತಿ ತಯಾರಿಸಿ ಅಥವಾ ಗುಂಡು ಬತ್ತಿ ತಯಾರಿಸಿ ಏನಂತಂದ್ರೆ ಆರಾಮಾಗಿ ಕಂಪನಿ ಕೊಟ್ಟರು ತಿಂಗಳು ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿಮೆ ಮಾಡ್ಬೋದು.
ಹೌದು.
ಮೇಡಮ್, ಬಹಳ ಜನ ಅಂತಿರ್ತಾರೆ ಬೈಬೇಕಂದ್ರೆ ತಗೊಳಲ್ಲ, ಮೋಸ ಮಾಡ್ತಾರ ಅಂತ ಅಂತಿರ್ತಾರೆ. ಇದ್ರ ಬಗ್ಗೆ ಒಂದೇ ವಾಕ್ಯದಲ್ಲಿ ಏನಂತ ಹೇಳ್ತಾರೆ?
ಒಂದೇ ವಾಕ್ಯದಲ್ಲಿ ಅಂತ ಹೇಳಿದ್ರೆ ನೀವು ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ ಮತ್ತೆ ಮತ್ತೆ. ಸೊ ಬೈಬ್ಯಾಕ್ ಅಲ್ಲಿ ನಾವು ಮೋಸ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಹೌದು.
ಹೌದು, ಯಾಕಂದ್ರೆ ನಮ್ಗೆ ಆಡಿಯನ್ಸ್ ನಮ್ಮನ್ನ ಟ್ರಸ್ಟ್ ಮಾಡೋದ್ ಮೊದ್ಲೇ.
ಸೊ ಈಗ ನೀವು ಟ್ರಸ್ಟ್ ಮಾಡಿರೋದಕ್ಕೆ ನೀವು ಇಲ್ಲಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀರಾ. ಆತರ ಏನಾದ್ರು ಬೇರೆ ಫೇಕ್ ಅದು ಇದು ಅಂತಿದ್ರೆ ನೀವು ಬರ್ತಿರ್ಲಿಲ್ಲ ಸರ್, ಅದೊಂದು.
ಹೌದು ಹೌದು
ಸೊ ಇನ್ನೊಂದ್ ಏನಂತ ಹೇಳಿದ್ರೆ ನಾವು ಫೇಕ್ ಮಾಡೋರಾದ್ರೆ ಕರ್ನಾಟಕದಲ್ಲಿ ಸೊ ಮೂರು ಬ್ರಾಂಚ್ ಓಪನ್ ಮಾಡಿದ್ವಿ ಎರಡು ವರ್ಷದಲ್ಲಿ.
ಎಲ್ಲ ಹ್ಮ್
ಎರಡು ವರ್ಷದಿಂದ ನಾವು ಸೊ ಬ್ರಾಂಚ್ ಓಪನ್ ಮಾಡಿ ಎರಡು ವರ್ಷದ ಮೇಲಾಗಿದೆ.
ಹೌದು ಹೌದು,
ಅಂಡ್ ಮೂರು ಬ್ರಾಂಚ್ ಕರ್ನಾಟಕದಲ್ಲಿ ನಾವು ಸೊ ಓಪನ್ ಮಾಡಿದೀವಿ. ಅಂಡ್ ಉತ್ತರ ಕರ್ನಾಟಕ ಜನತೆಗೆ, ನಾರ್ತ್ ಕರ್ನಾಟಕದವ್ರು ಯಾರು ಇರ್ತಾರ ಅವ್ರಿಗೆ ಇದು ಹುಬ್ಳಿಲಿ ಬ್ರಾಂಚ್ ಇದೆ.
ಹುಬ್ಳಿ,
ಅಂಡ್ ಕರಾವಳಿ ಕಡೆ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಬ್ರಾಂಚ್ ಇದೆ.
ಮಂಗಳೂರು, ಬೆಂಗಳೂರು.
ಅಂಡ್ ನಮ್ಮ ಬೆಂಗಳೂರಲ್ಲೂ ಬ್ರಾಂಚ್ ಇದೆ. ಇದು ಹೆಡ್ ಆಫೀಸ್ ಇರುತ್ತೆ.
ಓಕೆ,
ಇಂಡಸ್ಟ್ರೀಸ್ ಕಡೆಯಿಂದ ಒಂದೇ ಒಂದು ಸೊ ಏನ ಫೆಸಿಲಿಟಿ ಅಂತ ಹೇಳಿದ್ರೆ ಲೈವ್ ಡೆಮೋ ಕೊಟ್ಟು ಡೀಟೇಲ್ಸ್ ಕೊಟ್ಟು ಆದ್ಮೇಲೆ ನಾವು ಬುಕಿಂಗ್ ತಗೊಂತೇವೆ.
ಹ್ಮ್
ಅಂದ್ರೆ ಆಫೀಸ್ ವಿಸಿಟಿಂಗ್ ಇರುತ್ತೆ ಪ್ರತಿ.
ಎಲ್ಲ ತಗೊಂತಾರೆ. ಆಫೀಸ್ ವಿಸಿಟ್ ನೇರವಾಗಿ ಬಂದು ನಿಯರೆಸ್ಟ್ ಆಫೀಸಿಗೆ ಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ತಗೋಬಹುದು.
ಹೌದು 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 ಸರ್. ಅಂಡ್ ಟ್ರಯಲ್ಗೆ ಒಂದೆರಡು ಪೀಸ್ ನೀವು ಟ್ರಯಲ್ ಮಾಡ್ಬೋದು, ಅಂಡ್ ಲೈವ್ ಡೆಮೋ ನೋಡ್ಬೋದು, ಡೀಟೇಲ್ಸ್ ಫೇಸ್ ಟು ಫೇಸ್ ಕುಂತ್ಕೊಂಡು ನೀವು ಡೀಟೇಲ್ಸ್ ತಗೋಬಹುದು.
ಓಕೆ ಓಕೆ,
ನಿಮ್ಗೆ ಏನೇ ಕ್ವಾರಿ ಇದ್ರು ಕ್ಲಿಯರ್ ಮಾಡಿ ಆದ್ಮೇಲೆ ನಿಮ್ಮ ಇಚ್ಛೆಯಿಂದ ನಿಮ್ಗೆ ಮಾಡಕ್ ಆಗುತ್ತೆ ಅನ್ಸಿದ್ರೆ ಮಾತ್ರ ನೀವು ಮಿಷನ್ ಬುಕ್ ಮಾಡ್ಕೋಬಹುದು ಸರ್.
ಹ್ಮ್ ಖಂಡಿತ. ಮೇಡಮ್, ಈಗ ಮಷಿನ್ ಬಗ್ಗೆ ತಿಳಿಸ್ಕೊಡಿ.
ಸರ್ ಇದು ಬಂದು ಹತ್ತಿ ಬತ್ತಿ ಮಿಷನ್, ಲಾಂಗ್ ವಿಕ್ ಮಿಷನ್ ಅಂತ ಹೇಳ್ಬಿಟ್ಟು. ಸೊ ನೋಡ್ತಿದ್ರಲ್ವಾ ಸರ್, ರಾ ಮೆಟೀರಿಯಲ್ ಇದೇ ತರ ಕೊಡ್ತೇವೆ. ಸೊ ಈ ತರ ರೋಲ್ ಆಗಿ ಆಲ್ರೆಡಿ.
ನೀವೇ ರಾ ಮೆಟೀರಿಯಲ್ ಕೊಡ್ತೀರಾ?
ಹೌದು ಸರ್, ಪ್ರೊಸೆಸ್ಡ್ ಆಗಿರೋ ಕಾಟನ್, ಫಿಲ್ಟರ್ ಆಗಿರೋ ಕಾಟನ್. ಇದು ಬಂದು ನಿಮ್ಗೆ ಗುಂಡು ಬತ್ತಿ ಮಿಷನ್, ಇದು ಅಷ್ಟೇನೆ ಹತ್ತಿ ಬತ್ತಿ ಮಿಷನ್, ಗುಂಡು ಬತ್ತಿ ಮಿಷನ್ ಅಂತ ಹೇಳ್ಬಿಟ್ಟು. ಸೊ ಉದ್ದ ಬತ್ತಿ ನೋಡ್ತಿದ್ರಲ್ವಾ, ಈ ತರ ಪ್ಯಾಕೆಟ್ ಮಾಡಿ ನೀವು ಕಸ್ಟಮರ್ ಕಳ್ಸ್ಕೊಡ್ತೀವಿ.
ಈ ತರ ಮಾಡಿ ಮಹಿಳೆಯರು ಕೊಟ್ರೆ ಸಾಕು ರಿಟರ್ನ್.
ಹೌದು ಸರ್, ಇದು ಗುಂಡು ಬತ್ತಿ ಅಂತ ಹೇಳ್ಬಿಟ್ಟು ಈ ತರ ಪ್ಯಾಕೆಟ್ ಮಾಡಿ ಕಳ್ಸ್ಕೊಟ್ಟಿದ್ದಾರೆ.
ಹಾ,
ಸೊ ನೋಡ್ತಿದ್ರಲ್ವ, ಈ ತರ ಹತ್ತಿ ಬತ್ತಿ ನೀವು ತಯಾರ್ ಮಾಡಿ ಕಂಪ್ನಿಗೆ ವಾಪಸ್ ನ ಸೇಲ್ ಮಾಡ್ಬೋದು.
ಓಕೆ
ಹಾಗಾದ್ರೆ ನೋಡುವ ಬನ್ನಿ ಯಾವ ತರ ಹತ್ತಿ ಬತ್ತಿ ಇದ್ರಲ್ಲಿ.
ಮೇಡಮ್, ಎಷ್ಟು ಅರ್ನ್ ಮಾಡ್ಬೋದು ಅವರು ಒಬ್ರಿದ್ರೆ?
ಸರ್ ಇದ್ರಲ್ಲಿ ಏನಂತ ಹೇಳಿದ್ರೆ ಇದು ಮ್ಯಾಜಿಕಲ್ ಮಿಷನ್ ಅಂತಾನೆ ನೋಡ್ಕೋಬಹುದು. ಇದು ಬಂದು ಸೀಲಿಂಗು ಆಗುತ್ತೆ, ಪ್ರೊಡಕ್ಷನ್ ಆಗುತ್ತೆ. ಹ್ಯಾಂಡ್ ಒಂದೇ ಮಿಷನ್ ಅಲ್ಲಿ ಒಬ್ರು ಇಬ್ರು ಮೂರ್ ಜನ ಬೇಕಾದ್ರೂ ಕುಂತ್ಕೊಂಡ್ ವರ್ಕ್ ಮಾಡ್ಕೋಬಹುದು.
ಒಬ್ರು ಅರ್ನ್ ಮಾಡಿದ್ರೆ ಎಷ್ಟು ಅರ್ನ್ ಮಾಡ್ಬೋದು ಮಂತ್ಲಿ?
ನೋಡ್ತಿದ್ರಲ್ಲ ಸರ್, ಒಬ್ರು ಅಂತ ಹೇಳಿದ್ರೆ ಆರಾಮಾಗಿ ಎಲ್ಲಾ ಖರ್ಚು ವೆಚ್ಚಗಳು ಹೋಗಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು. ಸೊ ಉಳಿತಾಯ ನಾನು ಹೇಳ್ತಿದ್ದೀನಿ, ಪ್ರಾಫಿಟ್ ಮಾತ್ರನೇ.
ಹೌದು,
ಹ್ಯಾಂಡ್ ಇಲ್ಲ ನಾವ್ ಇಬ್ರು ಮೂವರ್ ಮನೇಲಿ ಅವೈಲೇಬಲ್ ಇದ್ದೀವಿ ಅಂತ ಹೇಳಿದ್ರೆ ಇಬ್ರು ಮೂವರ್ ಬೇಕಾದ್ರೂ ಕುಂತ್ಕೊಂಡು ನೀವು ಮಿಷನ್ ಅಲ್ಲಿ ವರ್ಕ್ ಮಾಡ್ಕೋಬಹುದು. ಮೂವತ್ ಸಾವಿರ ರೂಪಾಯಿವರೆಗೂ ನೀವು ದುಡಿಮೆ ಮಾಡ್ಕೋಬಹುದು.
ಆರಾಮಾಗಿ ಮಾಡ್ಕೋಬಹುದು,
ದುಡಿಮೆ ಅಲ್ಲ ಸರ್, ಉಳಿತಾಯ. ಉಳಿತಾಯ ಮಾತ್ರ ನಿಮ್ದು ಮೂವತ್ ಸಾವಿರ ರೂಪಾಯಿವರೆಗೂ ಆಗುತ್ತೆ. ಇನ್ ಕೇಸ್ ಈ ಮಿಷನ್ ಅಲ್ಲಿ ಇಬ್ರು ಮೂವರು ಜನ ಬೇಕಾದ್ರೂ ಕುಂತಿ ವರ್ಕ್ ಮಾಡಿದ್ರೆ.
ಕೆಲಸ ಮಾಡ್ಕೋಬಹುದು. ತಿಳಿಸಿ ಮೇಡಮ್ ಯಾವ ತರ ಅಂತೇಳಿ.
ಸೊ ಇದು ನಿಮ್ಗೆ simple machine sir, friendly machine ಇರುತ್ತೆ. ಪವರ್ ಬಟನ್ ಇರುತ್ತೆ, ಸೀಲಿಂಗ್ ಬಟನ್ ಇರುತ್ತೆ, ಫ್ಯಾನ್ ಬಟನ್ ಇರುತ್ತೆ. ಸ್ಪೀಡ್ ಒಬ್ರು ಇಬ್ರು ಮೂರ್ ಜನದ್ರ ಮೇಲೆ ಡಿಪೆಂಡ್. ಸೊ ನೀವು ಕಡಿಮೆನೂ ಮಾಡ್ಕೋಬಹುದು, ಜಾಸ್ತಿನೂ ಮಾಡ್ಕೋಬಹುದು. ಕನ್ವೇರ್ ಬೆಲ್ಟ್, ಹೌದು ಸರ್.
ಯಾವ ತರ ಬೇಕಾದ್ರೆ ಮಾಡ್ಕೋಬೋದಾ?
ಈ ತರ ನೋಡಿ ನಿಮ್ಗೆ ಕನ್ವೇರ್ ಬೆಲ್ಟ್ ಮೂವ್ ಆಗ್ತಿದೆ. ಪ್ರೊಡಕ್ಷನ್ ತರ ಒಬ್ರಾದ್ಮೇಲೆ ಒಬ್ರು ಇದ್ರಲ್ಲಿ ಪ್ರೊಡಕ್ಷನ್ ಹಾಕ್ತಾ ಇರೋದು ಇಷ್ಟೇ.
ಓಕೆ, ಒಬ್ರು ವರ್ಕ್ ಮಾಡಿದ್ರೆ ಒಂದ್ ಹತ್ತರಿಂದ ಹದಿನೈದು ಸಾವಿರ, ಮೂರ್ ಜನ ಮಾಡಿದ್ರೆ ಮೂವತ್ ಸಾವಿರ ರೂಪಾಯಿ ತನಕ ಆರಾಮಾಗಿ ದುಡಿಮೆ ಮಾಡ್ಬೋದು.
ಹೌದು ಸರ್, ಆರಾಮಾಗಿ ದುಡ್ಕೋಬಹುದು.
ಓಕೆ
ಸೊ ಯಾವ ತರ ಅಂತ ಹೇಳ್ಬಿಟ್ಟು ಇದುವರೆಗೆ ಮೊದಲಿನ ವಿಡಿಯೋಗಳಲ್ಲಿ ನಾವು ಒಬ್ರೇ ವರ್ಕ್ ಮಾಡಿ ತೋರಿಸಿದೀವಿ. ಈಗ ನೋಡ್ತಿದ್ದೀರಲ್ವಾ, ಮೂರ್ ಜನನು ವರ್ಕ್ ಮಾಡ್ತಾ ಇದ್ದೇವೆ. ಯಾವ ತರ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೋ, ಕುಂತ್ಕೊಂಡ್ ವರ್ಕ್ ಮಾಡ್ತೀರಾ ಇಲ್ಲ ನಿಂತ್ಕೊಂಡ್ ವರ್ಕ್ ಮಾಡ್ತೀರಾ, ಅದು ನಿಮ್ಮ ಇದು, ಆ ತರ ಮಾಡ್ಕೋಬಹುದು ಸರ್.
ಓಕೆ, ಮಹಿಳೆಯರಿಗೆ ಹೆಂಗ್ ಕನ್ವಿನಿಯಂಟ್ ಆಗುತ್ತೆ ಆ ತರ ಮಾಡ್ಕೋಬೋದಲ್ವಾ? ಓ, ಔಟ್ಪುಟ್ ಈ ತರ ಬರುತ್ತೆ ಮೇಡಮ್ ಈಗ.
ಸರ್ ನೋಡ್ತಿದ್ರಲ್ವಾ ಔಟ್ಪುಟ್ ನಿಮ್ಗೆ. ಸೊ ಈ ತರ
ಓ ಹೋ ಹೋ, ಈ ತರ ಎಲ್ಲ ರೆಡಿ ಆಗಿ ಬರುತ್ತೆ.
ಇನ್ಪುಟ್ ಇಲ್ಲೇ ಇದೆ, ಔಟ್ಪುಟ್ ಇಲ್ಲೇ ಇದೆ, ನೋಡ್ತಿದೀರಲ್ವಾ?
ವೀಕ್ಷಕ ನೋಡಿ, ಇಲ್ಲೇ ಲೈವ್ ಆಗಿ ತೋರಿಸ್ತಾ ಇದೀವಿ. ಇನ್ಪುಟ್ ಇಲ್ಲಿ ಔಟ್ಪುಟ್ ನೋಡಿ ಹೆಂಗ್ ಬರ್ತಾ ಇದೆ ಕೆಳಗಡೆ. ಆಮೇಲೆ ಈ ತರ ರೆಡಿ ಮಾಡಿ ಕೊಡ್ಬೇಕಷ್ಟೇ ಅಲ್ವಾ?
ಹೌದು ಸರ್, ಈ ತರ ಪ್ಯಾಕೆಟ್ ಮಾಡಿ
ಅಂತ ಇರ್ತಾರೆ ಅಂತಾರೆ ಯಾವ ತರ ಮಹಿಳೆಯರಿಗೆಲ್ಲ.
ಸರ್. ಈಗ ವಿಡಿಯೋ ನೀವೇ ಲೈವ್ ನೋಡ್ತಾ ಇದ್ದೀರಿ. ಸೊ ಈ ಮಿಷನ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಯಾವ್ದೇ ರೀತಿ ಎಜುಕೇಶನ್ ಅವಶ್ಯಕತೆ ಇರೋದಿಲ್ಲ. ಮಹಿಳೆನೇ ಸೊ ವರ್ಕ್ ಮಾಡ್ಬೇಕು ಅಥವಾ ಸೊ ಗಂಡಸರೇ ವರ್ಕ್ ಮಾಡ್ಬೇಕು ಆತರ ಇಲ್ಲ ಸರ್. ಯಾರ್ ಬೇಕಾದ್ರೂ ಈ ಮಿಷನ್ ಅಲ್ಲಿ ಕುಂತ್ಕೊಂಡು ವರ್ಕ್ ಮಾಡ್ಕೋಬಹುದು.
ಓಕೆ
ಅಂಡ್ ಬಂದು ಇನ್ಪುಟ್ ಔಟ್ಪುಟ್ ಅಲ್ಲೇ ಇರುತ್ತೆ. ಈಸಿ ಫ್ರೆಂಡ್ಲಿ ಮಿಷನ್ ಇರುತ್ತೆ.
ಓಕೆ
ಸೊ ಈ ಮಿಷನ್ ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ಕಾಲ್ ಮಾಡಬಹುದು, ಆಫೀಸ್ಗೂ ವಿಸಿಟ್ ಮಾಡ್ಕೋಬಹುದು.
ಹ್ಮ್
ಸೊ ಟೋಟಲ್ ನಿಮ್ಗೆ ಹುಬ್ಳಿ ಮತ್ತೆ ಮಂಗಳೂರು, ಬೆಂಗಳೂರು ಮೂರು ಬ್ರಾಂಚಸ್ ಅವೈಲೇಬಲ್ ಇದೆ ಗಣಪತಿ ಇಂಡಸ್ಟ್ರೀಸ್ ಕಡೆಯಿಂದ. ಸರ್ ನೋಡ್ತಿದ್ರಲ್ವಾ, ಈ ತರ ಬತ್ತಿಗಳು ನೀವು ತಯಾರು ಮಾಡಿದ್ಮೇಲೆ ಬಂಡಲ್ ಮಾಡಿ ಸೊ ಈ ತರ ಪ್ಯಾಕ್ ಅಲ್ಲಿ ಮಾಡ್ಬೇಕಾಗುತ್ತೆ ಪ್ಯಾಕಿಂಗ್ ಅಂಡ್ ಸೀಲಿಂಗು ಇದೇ ಮಿಷನ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ ಈಗ.
ಓಕೆ
ಸೊ ಅನ್ಸೀಲ್ಡ್ ಕವರ್ ನೋಡ್ತಿದ್ರಲ್ವಾ ಸೊ ವೀಕ್ಷಕರೇ, ಅನ್ಸೀಲ್ಡ್ ಕವರ್ ಅಲ್ಲಿ ಈಗ ಬತ್ತಿ ನಾವು ತುಂಬಿಸ್ತಾ ಇದ್ದೇವೆ.
ಓಕೆ
ಸೊ ಈ ತರ ಬಂಡಲ್ ಮಾಡಿ ನೀವು ಕೊಟ್ಟಿದ್ದೇವೆ. ಸ್ವಿಚ್ ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ಟೆಂಪರೇಚರ್ ನಿಮ್ಗೆ ಎಷ್ಟು ಥಿಕ್ನೆಸ್ ಮೇಲೆ ಎಷ್ಟು ಟೆಂಪರೇಚರ್ ಬೇಕೋ ಅಷ್ಟು ಸೆಟ್ ಮಾಡ್ಕೊಂತಾರೆ. ಸೊ ಸ್ಪೀಡ್ ನೀವು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗುತ್ತೆ.
ಓಕೆ ಇಷ್ಟೇ ಸಿಂಪಲ್.
ಅಂಡ್ ಸೊ ಈ ಲೈವ್ ಆಗಿ ತೋರ್ಸ್ಕೊಡ್ತಿದ್ದಾರೆ. ಹೌದು ಸರ್, ಸಿಂಪಲ್. ಈ ಕಡೆಯಿಂದ ಆ ಕಡೆ ನೀವು ಮೂವ್ ಮಾಡಿದಿರಿ ಅಂತ ಹೇಳಿದ್ರೆ ನಿಮ್ಗೆ ಸೊ ನೀಟ್ ಆಗಿರೋ ಸೀಲಿಂಗು ಇದೇ ಮಿಷನ್ ಅಲ್ಲಿ ನೀವು ಮಾಡ್ಕೊಂತೀರಿ. ನೋಡ್ತಿದ್ರಲ್ವಾ, ಅನ್ಸೀಲ್ಡ್ ಕವರ್ ಸೀಲ್ ಆಗಿ ಹೋಯ್ತು ಈ ಮಿಷನ್ ಅಲ್ಲಿ.
ಓ ವೀಕ್ಷಕ ನೋಡಿ, ಸೀಲ್ ಆಗೇ ಬಿಡ್ತಿದ್ರು ಒಂದೇ ಮಷೀನ್ ಅಲ್ಲಿ, ಏನ್ ಟೆನ್ಷನ್ ಇಲ್ಲ ನಿಮ್ಗೆ.
ಹೌದು ಸರ್, ಇದೇ ರಾ ಮೆಟೀರಿಯಲ್ ಕೊಡ್ತೇವೆ, ಈ ತರನೇ ಕೊಡ್ತಾ ಇದ್ದೇವೆ.
ಮತ್ತೆ
ಸೊ ರಾ ಮೆಟೀರಿಯಲ್ ಅಂತ ಹೇಳಿದ್ರೆ ಈಗ ನೀವು ಬೆಳೆಯೋ ಕಾಟನ್ ಈ ತರ ಫಿಲ್ಟರ್ ಆಗಿರೋ ಕಾಟನ್ ಸುಮಾರು ವ್ಯತ್ಯಾಸ ಇದೆ. ಸೊ ಈ ತರ ಕಾಟನ್ ನೀವು ನಮ್ ಕಡೆಯಿಂದ ಪರ್ಚೇಸ್ ಮಾಡ್ಕೋಬಹುದು.
ಓಕೆ
ಅಂಡ್ ಪರ್ಚೇಸ್ ಮಾಡಿರೋ ಕಾಟನ್ ಇಂದ ಈ ತರ ಗುಂಡು ಬತ್ತಿ, ಉದ್ದ ಬತ್ತಿ ತಯಾರು ಮಾಡಿ ಕಂಪನಿಗೆ ವಾಪಸ್ ನ ಸೇಲ್ ಮಾಡ್ಕೋಬಹುದು. ಈಗ ನೋಡ್ತಿದ್ರಲ್ವಾ ಸೊ ವೀಕ್ಷಕರೇ, ಇದು ಬಂದು ಗುಂಡು ಬತ್ತಿ ಮಿಷನ್ ಅಂತ ಹೇಳ್ಬಿಟ್ಟು ಗುಂಡು ಬತ್ತಿ ಯಾವ ತರ ತಯಾರಾಗ್ತಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ ಲೈವ್ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ.
ಓಕೆ,
ತಡ ಮಾಡಿದ್ರೆ ಸುಮಾರು ಜನ ಕಸ್ಟಮರ್ಗಳು ಈಗ ಗಣಪತಿ ಇಂಡಸ್ಟ್ರೀಸ್ ಕಡೆಯಿಂದ ಸೊ ಈ ಮಿಷನ್ ನ ಪರ್ಚೇಸ್ ಮಾಡಿ ಸ್ವಂತ ಉದ್ಯಮ, ಸ್ವಂತ ಒಂದು ಬಿಸ್ನೆಸ್ ನ ಮನೆಯಿಂದಲೇ, ಹೌದು ಸರ್, ಮನೆಯಿಂದನೇ ಸ್ಟಾರ್ಟ್ ಅಪ್ ಮಾಡ್ಕೊಂಡು ಸೊ ಈ ತರ ಬೈಬ್ಯಾಕ್ ನ ಸೊ ಕಂಪನಿಗೆ ವಾಪಸ್ ಸೇಲ್ ಮಾಡ್ತಿದ್ದಾರೆ.
ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ.
ಸೊ ನೀವು ಅಂಡ್ ಈ ತರ ಬತ್ತಿ ತಯಾರು ಮಾಡೋದು ನಿಮ್ಗೆ ಲೈವ್ ಆಗು ನಾವು ತೋರಿಸ್ಕೊಡ್ತೇವೆ. ಅಂಡ್ ನಿಮ್ಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಖಂಡಿತ ಗಣಪತಿ ಇಂಡಸ್ಟ್ರೀಸ್ ಕಡೆಯಿಂದ ಮಿಷನ್ ನ ಪರ್ಚೇಸ್ ಮಾಡಿ ನಿಮ್ಮ ಬಿಸ್ನೆಸ್ ನ ನೀವು ಮನೆಯಿಂದಲೇ ಸ್ಟಾರ್ಟ್ ಮಾಡ್ಕೋಬಹುದು.
ಓಕೆ ಮೇಡಮ್, thank you, ನಮಸ್ತೆ.
ನಮಸ್ತೆ ಸರ್.